ಕಾಟೇರ ಚಿತ್ರತಂಡಕ್ಕೆ ಮೊದಲನೇದಾಗಿ ನನ್ನ ಹಾರ್ಟ್ ಫೆಲ್ಟ್ ಅಭಿನಂದನೆಗಳನ್ನ ತಿಳಿಸೋಕೆ ಇಷ್ಟಪಡ್ತೀನಿ. ಡೈರೆಕ್ಟರ್ ತರುಣ್, ನಿರ್ಮಾಪಕರು rockline venkatesh ಅಂಡ್ ನಮ್ಮ ಏನ್ ಹೇಳೋಕೆ ನಮ್ ಹೇಳೋಕೆ ಏನು ಬ್ಯಾಲೆನ್ಸ್ ಇಲ್ಲ, ಯಾಕಂದ್ರೆ ಜನ ಇದ್ದಾರೆ ಕಾಟೇರ ಏನು ಯಾವ ರೀತಿ ಅವ್ರಿಗೆ ಇಷ್ಟ ಆಯ್ತು ಅಂತ. ಇಂಥ ಚಿತ್ರಗಳು once in a blue moon ಅಲ್ಲ, ಒನ್ಸ್ ಇನ್ ಅ ಲೈಫ್ ಟೈಮ್ ಅಂತ ಬರುತ್ತೆ. ಅದನ್ನ ಎಲ್ಲರೂ ಅಷ್ಟೇ ಅಚ್ಚುಕಟ್ಟಾಗಿ, ಅಷ್ಟು ಚೆನ್ನಾಗಿ, ಪರ್ಫೆಕ್ಟ್ ಸಿನಿಮಾ ಸೆನ್ಸಿಬಲ್ ಆಗಿ ಯಾವ ರೀತಿ ಹೇಳಬೇಕು ಅನ್ನೋದನ್ನ ತೋರ್ಸ್ಕೊಟ್ಟಿದ್ದಾರೆ. ಇದು ಒಂದು ಟೆಕ್ಸ್ಟ್ ಬುಕ್ ಸಿನಿಮಾ ಆಗಿರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಅಂಡ್ darshan ಫ್ಯಾನ್ಸ್ಗಂತೂ ಇದೊಂದು ಹಬ್ಬ ಆ ತರ ಆಗ್ತಾ ಇದೆ. So I wish them all the best. And cinema ಪ್ರೇಮಿಗಳು ಎಲ್ಲರೂ ಖುಷಿ ಪಡುವಂತ ಸಿನಿಮಾ, ಕನ್ನಡ ಚಿತ್ರ ಪ್ರೇಮಿಗಳೆಲ್ಲರೂ ನೋಡುವಂತ ಸಿನಿಮಾ. Congratulations once.
ಬಹಳ ವರ್ಷಗಳ ನಂತರ ಒಬ್ಬ ನಿರ್ದೇಶಕನ ನೋಡಿದೆ ನಾನು. ಒಂದು ಸಿನಿಮಾ ನೋಡುವಾಗ ಹಲವು ವಿಚಾರಗಳು ನಮ್ಮನ್ನ ಕಾಡುತ್ತೆ. ಇಲ್ಲಿ ಮೊದಲನೇದಾಗಿ ಕಾಡೋದೇ ನಿರ್ದೇಶಕ, ಎರಡನೇದಾಗಿ ಮಾಸ್ತಿ ಅವರ ಸಂಭಾಷಣೆ ಎಷ್ಟು ಮನಸ್ಸಿಗೆ ನಾಟುತ್ತೆ ಅಂತ ಹೇಳಿದ್ರೆ, ಇವರ ನಿರ್ದೇಶನಕ್ಕೆ ಸರಿಹೊಂದುವ ಹಾಗೆ ಸಂಭಾಷಣೆಗಳನ್ನು ಬರೆದು ಗೆದ್ದಿದ್ದಾರೆ. ಜೊತೆಲಿ ನನ್ನ ಸ್ನೇಹಿತರು rockline venkatesh ಅವರು ಇಂಥ ಒಂದು ಚಿತ್ರವನ್ನು ನಿರ್ಮಾಣ ಮಾಡಿ ಸದಭಿರುಚಿಯ ಸೊಗಡನ್ನ ಕನ್ನಡ ನಾಡಿನ ಜನತೆಗೆ ಇನ್ನೂ ಜೀವಂತವಾಗಿ ಉಳಿಸಿದ್ದಾರೆ ಅವರು. ಶ್ರುತಿ ಅವರು ಹೇಳಬೇಕಾಗಿಲ್ಲ, ಅವರು ಒಳ್ಳೆಯ ಕಲಾವಿದರು ಅಂತ ಹೇಳಿದ್ರೆ ತಪ್ಪಾಗುತ್ತೆ, ಶ್ರೇಷ್ಠ ಕಲಾವಿದರು ಅಂತ ಹೇಳಬೇಕು. ಒಂದು ಸಣ್ಣ ಸಣ್ಣ ರಿಯಾಕ್ಷನ್ಗಳು ಕೂಡ ನಮ್ಮನ್ನು ಆವರಿಸ್ಕೊಂಡ್ಬಿಡ್ತಾರೆ ಅವರು. ಇಡೀ ಚಿತ್ರ ದರ್ಶನ್ಮಯವಾಗಿದೆ. ಅದು ಅವರು ಎಷ್ಟು ಪಾತ್ರದಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂದ್ರೆ, ನಿರ್ದೇಶಕರು ಅವರನ್ನ ಅಷ್ಟು ಚೆನ್ನಾಗಿ ಪಾತ್ರದೊಳಗಡೆ ತಗೊಂಡು ಬಂದು ಒಂದು ಅದ್ಭುತವಾದ ಚಿತ್ರವನ್ನ ಕನ್ನಡ ಚಿತ್ರರಂಗಕ್ಕೆ ಸಂಪೂರ್ಣ ಸೊಗಡಿನ ಸಿಂಪ ಸಿಂಪ ಸೊಗಡಿನ ಆ ಇದನ್ನ ಸಿಂಪಡಿಸಿ, ಜೊತೆಯಲ್ಲಿ ನಮ್ಮ ಹರಿಕೃಷ್ಣ ಅವರು, ಅವರ ಹೆಸರನ್ನ ಹೇಳದೆ ಹೋದ್ರೆ ಕೊರತೆ ಆಗತ್ತೆ. ಛಾಯಾಗ್ರಹಿ ಸುಧಾಕರ್ ಸುಧಾಕರ್ ಪ್ರತಿ ಫ್ರೇಮ್ ಪೇಂಟಿಂಗ್ ತರ ಮಾಡಿಕೊಟ್ಟಿದ್ದಾರೆ. ಯಾಕೆಂದ್ರೆ ಆ ಹಿಂಭಾಗ ಆ ಪೀರಿಯಡ್ಗೆ ಹೋಗಬೇಕು. ಅದಕ್ಕೆ ಪೂರಕವಾದಂಥ ಎಲ್ಲ ಆರ್ಟ್ ಡೈರೆಕ್ಟರ್ ಆಗ್ಬೋದು, ಕಾಸ್ಟ್ಯೂಮರ್ ಆಗ್ಬೋದು, ಪ್ರತಿಯೊಬ್ಬರು ಕೂಡ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಕನ್ನಡ ಚಿತ್ರರಂಗ ಹೆಮ್ಮೆ ಪಡುವಂಥ, ಮೆಚ್ಚುವಂಥ ಒಂದು ಚಿತ್ರವನ್ನು ತರುಣ್ ಮಾಡಿಕೊಟ್ಟಿದ್ದಾರೆ. ಧನ್ಯವಾದಗಳು, ನನ್ನ ಅಭಿನಂದನೆಗಳು. ಚಿತ್ರ ದೊಡ್ಡ ಮಟ್ಟಕ್ಕೆ ಗೆದ್ದಿದೆ, ಇನ್ನೂ ದೊಡ್ಡ ಮಟ್ಟಕ್ಕೆ ಗೆಲ್ಲುತ್ತೆ, ನಾಡಿನ ಎಲ್ಲ ಜನತೆಗೂ ಕೂಡ ಹೋಗಿ ತಲುಪುತ್ತೆ ಅಂತ ಹೇಳ್ತಾ ನನ್ನ ಶಬ್ದಗಳು ಹೇಳ್ತಾ.
ಆ, ಕಾಟೇರ ಮೊದಲನೇ ದಿನನೇ ನಾನು ನೋಡಿದ್ದೆ, ತುಂಬ ಇಷ್ಟ ಆಗಿತ್ತು ಸಿನಿಮಾ. ನೋಡಿ ತರುಣ್ ನಮ್ಮ ಮಾಸ್ತಿ ಅವ್ರಿಗೆ ಫೋನ್ ಮಾಡಿದ್ದೆ, darshan ಸರ್ಗೆ ಮೆಸೇಜ್ ಮಾಡಿದ್ದೆ. ಆ್ಯಂಡ್ ಮತ್ತೆ ಬಂದಿದ್ದು ಕೂಡ ತುಂಬ ಖುಷಿಯಾಗಿ ಸಿನಿಮಾನ ಎಂಜಾಯ್ ಮಾಡಿದ್ದೀವಿ. ಆ್ಯಂಡ್ ಅದ್ರ ಬಗ್ಗೆ ಮಾತಾಡಲೇಬೇಕಿತ್ತು. ತುಂಬ ತರುಣ್ ಅವರು ಎಸ್ಪೆಷಲಿ ಈ ಥರದೊಂದು ಸಬ್ಜೆಕ್ಟ್ನ ಇಟ್ಕೊಂಡು ಸರ್ ಥರದೊಬ್ಬ ಸ್ಟಾರ್ನ ಇಟ್ಕೊಂಡು ಅದ್ಭುತವಾಗಿ ಹ್ಯಾಂಡಲ್ ಮಾಡಿದ್ದಾರೆ. ಆ್ಯಂಡ್ ತುಂಬ ಒಳ್ಳೊಳ್ಳೆ ವಿಷಯಗಳನ್ನ ಮಾತಾಡ್ಸಿದ್ದಾರೆ ಅದು. ಆ್ಯಂಡ್ ಸಂಭಾಷಣೆ ಪ್ರತಿಯೊಂದು ಮಾತು ಅಷ್ಟೇ ಮಾಸ್ತಿ ಅವ್ರು ಬರೆದಿರೋದು. ಅಂದರೆ ಮನುಷ್ಯನ ಒಳ ಹೊಕ್ಕು, ಮನುಷ್ಯನ ಸೈಕಾಲಜಿ ಒಳ ಹೊಕ್ಕು ಹೇಳ್ಸಿರೋಂಗಿದೆ ಒಂದೊಂದು ಮಾತುಗಳನ್ನು. ಸೊ ತಿಳ್ಕೊಳ್ಳೋ ತುಂಬ ಅದ್ಭುತವಾದ ಎಕ್ಸ್ಪೀರಿಯನ್ಸ್. ಅದರಲ್ಲೂ ತ್ರೀ ಅವರ್ಸ್ ಅಲ್ಲ ಅದು ಸಿನಿಮಾ, ಅಷ್ಟೊತ್ತಿದೆ ಅಂತಲೂ ಗೊತ್ತಾಗಲ್ಲ, ಅಷ್ಟು ಅದ್ಭುತವಾಗಿದೆ ಒಂದೊಂದು ಫೈಟ್ಸು, ಒಂದೊಂದು ಮಾತು. ಕಾಟೇರ ಅದ್ಭುತವಾದ ಸಿನಿಮಾ. ಅದ್ರ ಬಗ್ಗೆ ನಾವೇನು ಹೇಳಂಗಿಲ್ಲ. ಎಲ್ಲ ಕಲಾವಿದರು ತುಂಬ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ, ನಮ್ಮ ಶ್ರುತಿ ಮೇಡಮ್ ಇಂದ ಹಿಡಿದು ಎಲ್ಲರೂ. ಸೊ ಇಡೀ ತಂಡಕ್ಕೆ ಕಂಗ್ರ್ಯಾಚುಲೇಷನ್ಸ್. ಹೊಸ ವರ್ಷ ಈ ಸರಿ ಕನ್ನಡಕ್ಕೆ ತುಂಬ ಅದ್ಭುತವಾಗಿ ಶುರುವಾಗಿದೆ ಕಾಟೇರದಿಂದ. ಇದು ಹಿಂಗೆ ಬ್ಲಾಕ್ ಬಸ್ಟರ್ಗಳ ಸಲಮಾಲೆ ಸಲಮಾ ಸರಮಾಲೆಗಳು ಬರಲಿ ಅಂತ ಹೇಳಿ ನಾನು ಹಾರೈಸ್ತೀನಿ. Thank you.
ಇವತ್ತು ನಾನು ಕಾಟೇರ ತರುಣ್ ಕರೆದಾಗ, darshan ಕರೆದಾಗ, I thought ನಾನು ಬಂದಾಗ I will love the film ಅಂತ ಖಂಡಿತ ಗೊತ್ತಿತ್ತು. ಬಟ್ ಇವತ್ತು ನಾನು ಒಂದು d boss ಅಭಿಮಾನಿಯಾಗಿ, ಒಂದು ಸೆಲೆಬ್ರಿಟಿ ಆಗಿ ಈ ಸಿನಿಮಾ ನೋಡಿದೆ and I absolutely loved it. Tarun is a magician, ಅಂದರೆ ಅವನೊಂದು ಜಾದೂಗರ ಅವನು. He did such a good job as a director. Darshan ಅವ್ರಿಗೆ ಇಷ್ಟು ದಿವಸ ಬೇರೆ ಬೇರೆ ಚಿತ್ರಗಳಲ್ಲಿ ಹೆಂಗೆ ತೋರಿಸಿದ್ರು, ಆ್ಯಂಡ್ ಈ ಚಿತ್ರದಲ್ಲಿ it's very very different. ಎಲ್ಲ ಸೆಲೆಬ್ರಿಟಿಗಳಿಗೂ ತುಂಬ ಖುಷಿ ಆಗುತ್ತೆ ಈ ಸಿನಿಮಾ ನೋಡಿ. ಯಾರು ನೋಡಿಲ್ಲ ಅಂತ ಹೇಳೋಕ್ಕಾಗಲ್ಲ, because ಪ್ರತಿಯೊಬ್ಬರು ನೋಡಿರ್ತಾರೆ ಕಾಟೇರ. ಆ್ಯಂಡ್ ನಾನು ನನ್ನ ವಾಟ್ಸ್ಆ್ಯಪ್ ಸ್ಟೇಟಸಲ್ಲಿ, ಇನ್ಸ್ಟಾ ಸ್ಟೇಟಸಲ್ಲಿ ನೋಡ್ತಾ ಇರ್ತೀನಿ, second time Kaatera, so there is repeat audience. ತುಂಬ ಖುಷಿ ಇದೆ.
ಯಾವಾಗಲೂ ಅಲ್ಲಿಂದ ನಡ್ಕೊಂಡ್ ಬರ್ತಿರುವಾಗ ಎಲ್ಲರೂ ಕಿರ್ಚ್ತಿದ್ರು, D boss, D boss ಅಂತ. I have two words to say: Jai D boss, Jai Kaatera. Thank you.
ಏನು ಹೇಳೋದು, ಎಷ್ಟು ಸೀನ್ಸ್ನಲ್ಲಿ ನನಗೆ ವಿಸಿಲ್ ಹೊಡಿಬೇಕು ವಿಸಿಲ್ ಹೊಡಿಬೇಕು ಅಂತ ಅನಿಸ್ತಾ ಇತ್ತು. ಬಟ್ ನನ್ಗೆ ವಿಸಿಲ್ ಹೊಡಿಯೋಕೆ ಬರಲ್ಲ. ಸೊ ಅದೇ ಅನ್ಕೊಂಡೆ, ನೆಕ್ಸ್ಟ್ ಟೈಮ್ ಏನಾದರೂ ಇಂಥ ಒಂದು ಮಾಸ್ ಸಿನಿಮಾಗೆ ಬರ್ಬೇಕಂತಂದ್ರೆ ವಿಸಿಲ್ ಹೊಡಿಯೋದು ಕಲ್ ಅಷ್ಟು
ದೊಡ್ಡಣ್ಣ ಕಡೆ ಮಾತಾಡ.
ಅಮೇಝಿಂಗ್ ಆಗಿತ್ತು ನನಗೆ. ತರುಣ್ ಅವ್ರು ಇಂಥದ್ದೊಂದು ಸ್ಕ್ರಿಪ್ಟ್, ಇಂಥದ್ದೊಂದು ಇಂಥದ್ದೊಂದು ವೇ ಆಫ್ ಸ್ಟೈಲ್ನಲ್ಲಿ ಪ್ರೆಸೆಂಟ್ ಮಾಡ್ತಾರೆ ಅಂತ ಯಾವತ್ತೂ ಅನ್ಕೊಂಡಿರಲಿಲ್ಲ. I think he's an ama has done an amazing job. I am very proud of you ಅಂತ ಹೇಳಬೇಕು ಎಲ್ಲರೂ. ಅಂದರೆ ಲೈಕ್ darshan ಸರ್ ಆಗಿ ಸೀನ್ಸ್ನಲ್ಲಿ ಎಮೋಷ್ನಲ್ ಆಗಿರೋವಂಥ ಸೀನ್ಸ್ನಲ್ಲಿ ನಾನು ಅತ್ತಿದ್ದೀನಿ. ಎಲ್ಲ ಹೆಣ್ಮಕ್ಳಿಗೂ ಒಂಥರ ಟಚ್ ಆಗುವಂಥ ಒಂದು ಸಾಂಗ್ ಇರ್ಬೋದು, ಮನಸ್ಸು ಹೇಗೆ ಬಂತು ಬಿಟ್ಟು ಹೋಗೋಕೆ ಅಂತ. ಹಳೇದೊಂದು ಸಾಂಗ್ ನನಗೆ ತುಂಬ ಇಷ್ಟ, ಅಂಬರೀಷ್ ಅಂಕಲ್. ಈ ಒಂದು ಅಂದರೆ ಪ್ರತಿ ಆ ಸಾಂಗ್ ಆದಮೇಲೆ ಈ ಈ ಹೆಣ್ಮಕ್ಳಿಗೆ ಅಂತ ಆ ಥರದ್ದೊಂದು ಸಾಂಗ್ ಬಂದಿರಲಿಲ್ಲ. ಹಾರ್ಟ್ಫುಲಿ darshan ಸರ್ಗ ಈ ಈ ಟೀಮಲ್ಲಿ ಕೆಲಸ ಮಾಡಿರೋದು ಮಾಸ್ತಿ ಸರ್ ಆಗಿರ್ಬೋದು ಅಥವಾ ಜಡೇಶ್ ಅವ್ರು ಆಗಿರ್ಬೋದು, ಹರಿ ಸರ್ ಆಗಿರ್ಬೋದು, ಪ್ರತಿಯೊಬ್ಬರಿಗೂ my heart felt thanks. ಇಷ್ಟು ಖುಷಿ, ಇಷ್ಟು ಸ್ಯಾಟಿಸ್ಫ್ಯಾಕ್ಷನ್ I think Kantara ಆದಮೇಲೆ ಈ ಪಿಕ್ಚರ್ ನನಗೆ ಕೊಟ್ಟಿದೆ. And I am really proud of this whole team ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Proud of.
ಎಲ್ಲರಿಗೂ ಆದರಣೀಯವಾದ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ನಾಲ್ಕು very good opening, very good opening. Kannada ಚಿತ್ರರಂಗದ ಕಹಳೆನ ಉತ್ತುಂಗಕ್ಕೆ ಮುಟ್ಟಿಸಿದ ಈ ಚಿತ್ರ. ಯಾರಿಗೆ thanks ಹೇಳಬೇಕು ಅಂದ್ರೆ ಯಾರಿಗೆ thanks ಹೇಳೋದು? rockline venkatesh ನಿರ್ಮಾಪಕರು ಎಲ್ಲದನ್ನು ಕಟ್ಕೊಟ್ರಲ್ಲ, ಅವ್ರಿಗೆ thanks ಹೇಳ್ಬೇಕಾ? ನಾಯಕ ನಟ darshan ಅವ್ರಿಗೆ ಹೇಳ್ಬೇಕಾ? ಜೈ d boss ತುಂಬಾ ಚೆನ್ನಾಗಿದೆ ಅವ್ರಿಗೆ ಹೇಳ್ಬೇಕಾ? ಅವ್ರ ಅಕ್ಕನ ಪಾತ್ರ ಮಾಡ್ದ ನಮ್ಮ ಶ್ರುತಿ ಅವ್ರಿಗೆ ಹೇಳ್ಬೇಕಾ? ಭಾವನ್ ಪಾತ್ರ ಮಾಡಿದವ್ರಿಗೆ ಕುಮಾರ್ ಗೋವಿಂದಗೆ ಹೇಳ್ಬೇಕಾ? ಪ್ರತಿಯೊಂದು ಪಾತ್ರಗಳಿಗೂ ಜೀವ ತುಂಬಿದ್ದಾರೆ. ನನ್ನ ಮನಸ್ಸಿಗೆ ತುಂಬ ಸಂತೋಷ ಆಗಿದೆ, ಖುಷಿಯಾಗಿದೆ. ನನ್ನ ಆತ್ಮೀಯ ಗೆಳೆಯ ಸುಧೀರ್ ಅವರ ಮಗ ತರುಣ್ ಕಿಶೋರ್ ಸುಧೀರ್ ಇನ್ನು ರಾಷ್ಟ್ರ ಮಟ್ಟದಲ್ಲ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೀಲಿ ಅನ್ನೋದೇ ನನ್ನ ಹಾರೈಕೆ. Good luck ಎಲ್ಲರಿಗೂ.
Thank you. Thank you.
Okay, sorry. Okay okay hi ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ರಿಗೂ ಆ, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. I think Kaatera cinema ನಮ್ಮ ಕನ್ನಡ ಇಂಡಸ್ಟ್ರಿಗೆ ಟ್ವೆಂಟಿ ಟ್ವೆಂಟಿ ಫೋರ್ನ ತುಂಬ ಸ್ಪೆಷಲ್ ಮಾಡಿದೆ, ಒಂದು ಒಳ್ಳೆ ಶುಭಾರಂಭ ಕೊಟ್ಟಿದೆ. ಸೊ ಇಡೀ ತಂಡಕ್ಕೆ ನಾನು ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಪ್ರತಿಯೊಂದು ಆರ್ಟಿಸ್ಟ್ ಬಗ್ಗೆನೂ ಹೇಳ್ಬೇಕಂತ ಇಷ್ಟಪಟ್ಟು, ನಾನು ತುಂಬ ಚಿಕ್ಕವಳು, ಆ, ಅದಕ್ಕೆ ನಾನು I tell over all. ನನಗೆ ತುಂಬಾ ಸೆಂಟಿಮೆಂಟಲ್ ಆಗಿತ್ತು ಆ್ಯಂಡ್ ತುಂಬ ಕ್ಯೂಟ್ ಆಗಿತ್ತು. ಎಸ್ಪೆಷಲಿ ಆರಾಧನಾ ಮತ್ತು darshan ಸರ್ ಕೆಮಿಸ್ಟ್ರಿ ತುಂಬ ಮುದ್ದಾಗಿತ್ತು. ಆ್ಯಂಡ್ ಶ್ರುತಿ ಅಮ್ಮ ಮತ್ತು darshan ಸರ್ ಅವರ ಅಣ್ಣ ಆ, ಅಕ್ಕ ಅಕ್ಕ ತಮ್ಮ ಸೆಂಟಿಮೆಂಟ್ ತುಂಬ ಕ್ಯಾರೆಕ್ಟರು ತುಂಬಾ ಮುಖ್ಯವಾದ ಕ್ಯಾರೆಕ್ಟರು ಆ್ಯಂಡ್ ಎಲ್ಲದಕ್ಕೂ ಅಷ್ಟೇ ಆ, ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. Tarun sir, congratulations, big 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 congratulations to you. And Sudhakar sir, ಈ ಸಿನಿಮಾದ ಡಿ ಒ ಪಿ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಅಫ್ಕೋರ್ಸ್ ಇದರಲ್ಲಿ ಜ ರೈಟಿಂಗ್ ಬರ್ತಾರೆ, ಮಾಸ್ತಿ ಅವರು ಇದ್ದಾರೆ, ಡೈಲಾಗ್ಸ್ ಮಾತ್ರ ಸಖತ್ತಾಗಿದೆ. ಸೊ ಅವ್ರಿಗೂ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ನಮಸ್ಕಾರ ಎಲ್ರಿಗೂ.
ರೆಡಿನಾ? ಸೊ ಕೆಲವು ಕೆಲವು ಸಿನಿಮಾಗಳು ನಾವು ನೋಡಿದ ಮೇಲೆ ಕೆಲವು ದಿನಗಳು ನೆನಪಿರುತ್ತೆ, ಕೆಲವು ಸಿನಿಮಾಗಳು ಕೆಲವು ತಿಂಗಳುಗಳು ನೆನಪಿರುತ್ತೆ. ಬಟ್ ಕೆಲವು ಸಿನಿಮಾಗಳು ನಮ್ಮನ್ನೇ ಬದಲಾಯಿಸುತ್ತೆ. ಆ ಸಿನಿಮಾಗಳು ಜೀವನ ಪರ್ಯಂತ ನೆನಪಿರುತ್ತೆ. ಅಂತ ಸಿನಿಮಾ ಕಾಟೇರ. ಆ, ನಾವು ಹಿಸ್ಟ್ರಿ ತುಂಬಾ ಕಲ್ತಿದೀವಿ ಶಾಲೆಯಲ್ಲಿ ಏನೇನು ನಡೆದಿದೆ ಅಂತ. ಬಟ್ ಜಾತಿಯಿಂದ ನಮ್ಮ ಜನ ಎಷ್ಟು ಕಷ್ಟಪಟ್ಟಿದ್ದಾರೆ, ನಮ್ಮ ರೈತರು ಎಷ್ಟು ಕಷ್ಟಪಟ್ಟಿದ್ದಾರೆ, ನಮ್ಮ ಹಸಿರು ಬಾವುಟ ಎಲ್ಲಿ ಬಂತು, ಅದೆಲ್ಲ ಕಾಟೇರ ನೋಡಿ ಕಲಿಬೋದು. ಆ, ಅಣ್ಣನ ಬಗ್ಗೆ ಹೆಚ್ಚಾಗಿ ಹೇಳೋಕ್ಕಾಗಲ್ಲ, is senior. But ಇಂಥ ಪಾತ್ರಗಳು ಅವ್ರಿಗೆ ಇನ್ನೂ ಹೆಚ್ಚು ಆ, ಬ- ಇಂಥ ಪಾತ್ರಗಳು ಆಚೆ ತಗೊಂಡ್ಬರ್ತಾ is fabulous job. ಅವರೊಬ್ಬರೇ ಅಂತಲ್ಲ, ಪ್ರತಿಯೊಬ್ಬ ನಟರು ಇದರಲ್ಲಿ ಎಕ್ಸ್ಟ್ರಾರ್ಡಿನರಿ ಆಗಿ ಮಾಡಿದ್ದಾರೆ. ಆ್ಯಂಡ್ ಆ ಸಕ್ಸಸ್ ಇವತ್ತು ನಮಗೆ ಕಾಣಿಸ್ತಾ ಇದೆ. ಈ ಸಕ್ಸಸ್ ಹೀಗೆ ಕಂಟಿನ್ಯೂ ಆಗುತ್ತೆ. Thank you.
ಬೊಂಬಾಟಾಗಿದೆ ರೀ ಪಿಕ್ಚರ್, ಎಲ್ಲ ರೀತಿಲೂ ಚೆನ್ನಾಗಿದೆ. ಫಸ್ಟ್ ಆಫ್ ಆಲ್ ಕಥೆನೇ ಎಕ್ಸ್ಟ್ರಾರ್ಡನರಿ, ಜೊತೆಗೆ lovely screen play, Tarun direction ಅಂತೂ ಸೂಪರ್ಬ್. ಈ ತರ ಒಬ್ಬ ಸ್ಟಾರ್ನ ಯಾವ ತರ ಮೌಂಟ್ ಮಾಡ್ಬೇಕು ಅಂತ ತರುಣ್ ಅದ್ಭುತ ಮಾಡಿದ್ದಾರೆ. ಡೈಲಾಗ್ಸ್ ಮಾಸ್ತಿ, ಈ ವರ್ಷದ ಬೆಸ್ಟ್ ಡೈಲಾಗ್ಸ್ ಅಷ್ಟು ಚೆನ್ನಾಗಿದೆ. ಅಂಡ್ then artist ಎಲ್ರು ನೋಡಿ, ಅದೆಲ್ಲದಕ್ಕೂ ಕಿರೀಟ ತರ ನಮ್ಮ kaatera darshan ಅವರು, ಅವರ ಸ್ಕ್ರೀನ್ ಪ್ರೆಸೆನ್ಸು, ಅವರ ಡೈಲಾಗ್ ಡೆಲಿವರಿ, ನಟನೆ, ಫೈಟು ಅದ್ಭುತ. ರಾಕ್ ಲೈನ್ ಅವ್ರ ಜೊತೆ ಆ ಫಸ್ಟ್ ಫಿಲ್ಮ್ ನಾನು ಮಾಲಾಶ್ರೀ ನಾನು ಬೆಳ್ಳಿ ಮೋಡಗಳು ಮಾಡಿದ್ವಿ. ಈಗ ಮಾಲಾಶ್ರೀ ಮಗಳು ಹೀರೋಯಿನ್ ಆಗಿ ಮಾಡಿದ್ದಾರೆ. ಎಲ್ಲ ರೀತಿಯಲ್ಲೂ ಬಹಳ ಒಳ್ಳೆ ಫಿಲ್ಮ್ ಅನ್ನಿಸ್ತು, ಬಹಳ ಖುಷಿ ಕೊಡ್ತು. To the entire team, Harikrishna music ಇರ್ಬೋದು, ಟೆಕ್ನಿಷಿಯನ್ಸು, ಆರ್ಟಿಸ್ಟ್ ಎಲ್ರಿಗೂ ಅಭಿನಂದನೆಗಳು. Congrats Rockline sir, massive hit ಇದು.
ನಮಸ್ತೆ. ಬಹಳ ದಿನಗಳ ಕಾಲ ನೆನಪುಳಿಯುವಂಥ ಒಂದು ಪರಮಾದ್ಭುತ ಸಿನಿಮಾ ಕಾಟೇರ. darshan ಸಾಹೇಬರು ದನಿ, ನಾನು ಅವರ ನಟನೆಗೆ ಅವ್ರ ನಟನೆಗೆ ಅಭಿಮಾನಿ. ಆ ದನಿ ಕೇಳಿ ಬೆಚ್ಚ ಬಿದ್ದಿದ್ವಿ ಇವತ್ತು. ನೀವು ಒಂದು ನಿರ್ದೇಶನ ಅಂದ್ರೆ ಏನು, ಒಂದು ಪ್ರೊಡಕ್ಷನ್ ಹೌಸ್ ಹೆಂಗಿರ್ಬೇಕು ಅನ್ನೋದಕ್ಕೆ ತರುಣ್ ಸುಧೀರ್ ಅವರ ಕೆಲಸನ ಮತ್ತೆ rockline venkatesh ಅವರ ಕೆಲಸನ ನೋಡಬೇಕು. ಮತ್ತೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಶ್ರೀಯುತ ಹರಿಕೃಷ್ಣ ಅವರ ಕೆಲಸ, ಇಡೀ ಚಿತ್ರತಂಡದ ಕೆಲಸ, ಕಥೆ, ಸ್ಕ್ರೀನ್ ಪ್ಲೇ, ಬರವಣಿಗೆ ಎಲ್ಲದೂ ಸೇರ್ಕೊಂಡೊಂದು ಪರಮಾದ್ಭುತ ಕಮರ್ಷಿಯಲ್ ಪ್ಯಾಕೇಜ್.
ಅಂತಿಮವಾಗಿ darshan ಸಾಹೇಬರಿಗೆ ಒಂದು ರಾಯಲ್ ಸಲ್ಯೂಟ್. ನಾನು ಅವರ ಹಲವಾರು ವಿಷಯಗಳಿಗೆ ಅಭಿಮಾನಿ, ಬಟ್ ನಟನೆ ಗೊತ್ತಾಗತ್ತೆ ನಿಮ್ಗೆ ಅದು ಏನು ಅಂತ. ಅವ್ರದ್ದೊಂದು ಎಕ್ಸಾಂಪಲ್ ಥರ ಆ್ಯಕ್ಟ್ ಮಾಡ್ಬಿಟ್ಟಿದ್ದಾರೆ. ಬಹಳ ದಿನಗಳ ಕಾಲ ನೆನಪುಳಿಯುತ್ತೆ, ಹೆಚ್ಚಿಗೆ ಹೇಳೋಕ್ಕಾಗಲ್ಲ. ಸಿನಿಮಾನ ನೋಡಿ ಸಿನಿಮಾ ಬಹುದಿನಗಳ ನೆನಪಾಗಲಿ ಕಾಟೇರ ಅನ್ನೋದು ಒಬ್ಬ ಕನ್ನಡಿಗನಾಗಿ ನಾನು ನನ್ನ ಆಶಯ. ಜೈ ಹೋ, ನಮಸ್ತೆ.
ಎಲ್ರಿಗೂ ನಮಸ್ಕಾರ. ಒಂದು ಒಳ್ಳೆ ಪಿಕ್ಚರ್ ನೋಡಿದೆ, ಬಹಳ ತುಂಬಾ ಚೆನ್ನಾಗಿದೆ.
ಏ ಏನ್ರಿ ಮುರಳಿ, ನಮ್ಮನ್ನ ಬಿಟ್ಟು ಯಾಕೆ ಎಲ್ಲ ಒಟ್ಟಿಗೆ ಮಾತಾಡೋಣ?
ಸರಿ ಬಂದ್ಬಿಡಿ ಹಂಗ್ರೆ,
ಎಲ್ಲ ಒಟ್ಟಿಗೆ ಪಿಕ್ಚರ್ ನೋಡಿದ್ವಿ, ಒಟ್ಟಿಗೆ ಮಾತಾಡ್ತೀವಿ.
ಬಂದ್ಬಿಡಿ ಬಂದ್ಬಿಡಿ ಬಂದ್ಬಿಡಿ.
ಮೆಟೀರಿಯಲ್ ಬೇಜಾನ್ ಸಿಗತ್ತೆ ಇವಾಗ.
ಹಾ, ಸಖತ್ತಾಗಿದೆ ಪಿಕ್ಚರು. ನಿಮಗೇನು ಅನ್ಸುತ್ತೆ ಸರ್?
ಸೂಪರ್.
ನಿಮಗೆ?
ಸೂಪರ್, ಅದ್ಭುತ,
ನನ್ನ ಪ್ರಕಾರ ಒಂದೊಂದು ಡೀಟೇಲ್ ಆಗಿ ಹೇಳ್ತೀನಿ. ಡೈಲಾಗ್ ರೈಟರ್ ಇಂದ, ಸ್ಕ್ರೀನ್ ಪ್ಲೇ ಇಂದ, ಡೈರೆಕ್ಷನ್ ಇಂದ, ಪರ್ಫಾರ್ಮೆನ್ಸ್ ಇಂದ, ಸ್ಟೋರಿ ಸೆಲೆಕ್ಷನ್ ಇಂದ ಎಲ್ಲ ಸೂಪರ್.
ಎಸ್,
ಎಕ್ಸ್ಟ್ರಾರ್ಡಿನರಿ ಸಿನಿಮಾ. ಎಲ್ಲರಿಗೂ ಅವಾರ್ಡ್ ಬರ್ಬೇಕು ಈ ಸಿನಿಮಾ, ಖಂಡಿತ ಬರ್ಬೇಕು.
ಬರ್ಲೇಬೇಕು, ನಿಜವಾಗ್ಲೂ ಬರ್ಬೇಕು.
ಇಲ್ಲೇ ಇದ್ದಾರೆ ಡೈರೆಕ್ಟರ್, ಸೂಪರ್ ಗುರುವೆ,
ವಂಡರ್ಫುಲ್ ಜಾಬ್, ನಿಜವಾಗ್ಲೂ ಸಖತ್ತಾಗಿ ಮಾಡಿದ್ರು.
ಸೂಪರ್, ವಂಡರ್ಫುಲ್ ವಂಡರ್ಫುಲ್, ಏನ್ ಮಾತಾಡಂಗಿಲ್ಲ.
ಎಲ್ರು ಎಲ್ರು ಕಲ್ ಸಖತ್ ಕೆಲಸ ಮಾಡಿದ್ರು. It's super film, ಸಖತ್ ಫಿಲಮ್, ಎಲ್ಲರೂ ನೋಡಿ ಅಂತ ರೆಕಮೆಂಡ್ ಮಾಡ್ತಾ ಇದ್ವಿ. Thank you.
ಅದ್ಭುತವಾದ ಸಿನಿಮಾ,
ನೀವು ಮಾತಾಡಿ.
ಅದ್ಭುತವಾದ ಸಿನಿಮಾ. ಟೆಕ್ನಿಕಲಿ, ಪರ್ಫಾರ್ಮೆನ್ಸ್ ವೈಸ್ ಪ್ರತಿಯೊಬ್ಬರು ಪರ್ಫಾರ್ಮೆನ್ಸ್ ಆಗಲಿ, ಮ್ಯೂಸಿಕ್ ಆಗಲಿ, ಎಲ್ಲಾನು ತುಂಬಾ ಚೆನ್ನಾಗಿದೆ. ಅಂಡ್ darshan ಸರ್ನ ಈ full potential, full throttle performance ಅಲ್ಲಿ ನೋಡಿ ಬಹಳ ದಿವಸ ಆಗಿತ್ತು. ಅದ್ಭುತವಾಗಿದೆ. ಇದೊಂದು ಅಂದ್ರೆ ಅವ್ರ ಫ್ಯಾನ್ಸ್ಗಂತೂ ಹಬ್ಬ ಅಂಡ್ ಕನ್ನಡ ಸಿನಿಮಾಗೆ ಒಂದು ದೊಡ್ಡ ದೊಡ್ಡ ಸೆಲೆಬ್ರೇಷನ್.
ನಮ್ಮ ಕನ್ನಡ ಸಿನಿಮಾ ಅಂತ ಹೇಳ್ಕೊಳ್ಳೋಕೆ ನನಗೆ ತುಂಬಾ ಹೆಮ್ಮೆ ಆಗುತ್ತೆ. Because ಅಷ್ಟು ಚೆನ್ನಾಗಿ ಬಂದಿದೆ ಸಿನಿಮಾ. ಪ್ರತಿಯೊಂದು ಒಂದು ಕಲಾವಿದರು ಅಷ್ಟೇ, darshan ಸರ್ನ ನೋಡೋದಕ್ಕೆ ಒಂದು ಹಬ್ಬ. And everything, it will take you through all the emotions ಅಂತ ಹೇಳ್ಬೋದು. ಈ ಸಿನಿಮಾ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಸಿನಿಮಾ.
ನಮ್ಮೆಲ್ರಿಗೆ ತುಂಬಾ ಇಷ್ಟ ಆಗಿದೆ. Especially I think one of Darshan ಅವ್ರದ್ದು ಬೆಸ್ಟ್ ಪರ್ಫಾರ್ಮೆನ್ಸಸ್, ಬೆಸ್ಟ್ ಮೂವೀಸ್ ಅಂತ ಹೇಳ್ಬೋದು. And of course Aradhana's debut extraordinary. ತುಂಬಾ ಚೆನ್ನಾಗಿ ಕಾಣಿಸ್ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಎಲ್ಲರೂ. ಅಂಡ್ ಕಂಗ್ರ್ಯಾಚುಲೇಷನ್ಸ್ ಟು ತರುಣ್ ಅವರು. Wonderful direction, wonderful performance, extraordinary movie. And ಎಲ್ಲರೂ ಥಿಯೇಟರ್ಸ್ಗೆ ಬಂದು ಖಂಡಿತ ನೋಡಿ, ಆಲ್ರೆಡಿ ನೋಡ್ತಾ ಇದ್ದೀರಾ. And we are all overwhelmed. Thank you.
ಎಲ್ಲ ಕೇಳ್ಸತ್ತಾ? ಕೇಳಿಸ್ತಾ ಇದೆಯಾ?
ನಿಮ್ ಜೊತೆ ನಿಮ್
ಇಷ್ಟ ದಿನ darshan ಎಲ್ರು ಆನೆ ನಡೆದಿದ್ದೇ ದಾರಿ ಅಂತ ಹೇಳ್ತಾರಲ್ಲ, ಆ ಆನೆ ಇಲ್ಲಿ ಕಾಣಿಸುತ್ತೆ. ಆನೆ ಯಾವತ್ತಿದ್ರು ಆನೆನೆ. ಆನೆ ಜಾಸ್ತಿ ಮಾತಾಡಲ್ಲ, ಕೆಲಸ ಮಾಡ್ತಾರೆ. ಹಂಗೆ darshan ನಮ್ಮ ಇಂಡಸ್ಟ್ರಿಗೆ ಒಂದು ಆನೆ ಇದ್ದಂಗೆ, ನಮ್ಗೆಲ್ರಿಗೆ ಬಲ ಇದ್ದಂಗೆ. ಡೈಲಾಗ್ ಎಕ್ಸ್ಟ್ರಾರ್ಡಿನರಿ, ಮ್ಯೂಸಿಕ್ ಎಕ್ಸ್ಟ್ರಾರ್ಡಿನರಿ, ಇಡೀ cinema Darshan extraordinary, camera work ಅಂತೂ super, very very neat presentation cinema. ಎಲ್ಲೂ ಕೂಡ ಒಂದು ಫ್ರೇಮ್ ಕೂಡ ಕೆಟ್ಟದಾಗಿದೆ, ಚೆನ್ನಾಗಿಲ್ಲ, ಆ ಥರ ಇಲ್ಲ. Very very nice, beautiful. ಎಲ್ಲರೂ ನೋಡ್ಬೇಕಾದಂಥ ಸಿನಿಮಾ. ಒಂದು ಎಲ್ಲರೂ ಮನುಷ್ಯರೇ ಅನ್ನೋದನ್ನ, ಎಲ್ಲರೂ ಒಂದೇ, ಜಾತಿ ಮತ ಎಲ್ಲ ಇಲ್ಲಿ ವರ್ಕ್ ಆಗಲ್ಲ, ಮನುಷ್ಯತ್ವ ಮನುಷ್ಯ ಮಾತ್ರ ವರ್ಕ್ ಆಗ್ತಾನೆ ಅನ್ನೋದನ್ನ ಈ ಸಿನಿಮಾ ತೋರಿಸಿದ್ದಾರೆ. Very nice.
ಒಂದು ದೊಡ್ಡ ಹಬ್ಬ. ಆ್ಯಂಡ್ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ವಂಡರ್ಫುಲ್ ಟೈಮ್ ರಿಲೀಸ್ ಆಗಿರೋದು. ಹೋದ ವರ್ಷ ಹೋದ ವರ್ಷದ ಅಂತ್ಯದಲ್ಲಿ ರಿಲೀಸ್ ಆಗಿ ಬ್ರಿಡ್ಜ್ ಕ್ಯಾರಿಯರ್ ಆಗಿದೆ. ಒಂದು ಬಿಗ್ ಸ್ಟಾರ್ದು ಒಂದು ಬಿಗ್ ಫಿಲ್ಮ್. ಸೊ ಈ ಟೂ ತೌಸಂಡ್ ಟ್ವೆಂಟಿ ಫೋರ್ ಒಂದು ಒಳ್ಳೆ ಪ್ರಾರಂಭ ಆಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ, ನಮ್ಮ darshan ಸರ್ ಇಂದ ಕನ್ನಡ ಇಂಡಸ್ಟ್ರಿ ಫ್ಲರಿಶ್ ಆಗಲಿ ಆ್ಯಂಡ್ ಹೋಲ್ ಟೀಮಿಗೆ ಕಂಗ್ರ್ಯಾಚುಲೇಟ್ ಮಾಡ್ತೀನಿ. ವಂಡರ್ಫುಲ್ ಆ್ಯಂಡ್ ಅಂಥ ದೊಡ್ಡ ಸ್ಟಾರ್ ಇಟ್ಕೊಂಡು ಒಂದು ಬ್ಯೂಟಿಫುಲ್ ಮೆಸೇಜ್ ಕೊಟ್ಟಿದ್ದಾರೆ. I really love and ಖುಷಿ ಆಗ್ತದೆ. ಕನ್ನಡ ಸಿನಿಮಾದಲ್ಲಿ ಕನ್ನಡ ಸ್ವಂತಿಗೆ ಇದೊಂದು ಸಂಭ್ರಮ. ನಿಜವಾಗ್ಲೂ great. All the best to the whole team.
ಹಾ, ಎಲ್ರಿಗೂ ನಮಸ್ಕಾರ. darshan ಸರ್ ಕೆರಿಯರ್ ಅಲ್ಲಿ ಇದು ನನಗನ್ಸಿದ್ದು ಅಂದ್ರೆ ತುಂಬಾ ಅದ್ಭುತವಾದ ಸಿನಿಮಾ ಇದು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಮ್ ತರುಣ್ನ ಡೈರೆಕ್ಷನ್ ಆಗ್ಬೋದು, ಜಡೇಶ್ ಅವರ ಕತೆ ಆಗ್ಬೋದು, ಮಾಸ್ತಿ ಅವರ ಡೈಲಾಗ್ ಆಗ್ಬೋದು, darshan ಸರ್ ಆಕ್ಟಿಂಗ್. ಸಿನಿಮಾನ ಒಂದ್ ಫೈಟ್ ಬರುತ್ತೆ, ಹಿಂಗ್ ಒತ್ಕೊಂಡಿದ್ದಾರೆ. ಆ ಹೆಂಗ್ ಒತ್ಕೊಂಡಿದ್ದಾರೆ ಆ ಫೈಟ್ ಅಲ್ಲಿ ಒಬ್ಬ ವ್ಯಕ್ತಿನ, ಹಂಗೆ ಇಡೀ ಸಿನಿಮಾನ ಒತ್ಕೊಂಡಿದ್ದಾರೆ. ಅಂಡ್ ಆಕ್ಷನ್ ಸೀಕ್ವೆನ್ಸ್ ಅಲ್ಲಿ ಫೆಂಟಾಸ್ಟಿಕ್. ಯಾರು ಮಾಡದಿರೋ ಧೈರ್ಯನ, ಇದುವರೆಗೂ ಯಾರು ಮಾಡದಿರೋ ಧೈರ್ಯನ ತುಂಬಾ ವರ್ಷಗಳಿಂದ ಬೇರೆ ಭಾಷೆಗಳಲ್ಲಿ ಹೇಳ್ತಿದ್ವಿ, ತಮಿಳಲ್ಲಿ ಬೇರೆ ಕಡೆ ಬರ್ತಾ ಇದೆ ಸಿನಿಮಾಗಳು ಅಂತ. ಕಂಟೆಂಟ್ ಜೊತೆಗೆ ಒಂದು ಅದ್ಭುತವಾದ ಮಾಸ್ ಮತ್ತೆ ಕಮರ್ಷಿಯಲ್ ಸಿನಿಮಾನ ನೆಕ್ಸ್ಟ್ ಲೆವೆಲ್ಗೆ ತರುಣ್ ಡಿಸೈನ್ ಮಾಡಿದ್ದಾರೆ ಅಂಡ್ ಕೊರಿಯೋಗ್ರಾಫ್ ಮಾಡಿದ್ದಾರೆ ಇಡೀ ಸಿನಿಮಾನ. And hats off to great cinema. ನಿಜವಾಗ್ಲೂ ಖುಷಿ ಆಗುತ್ತೆ, ಹೆಮ್ಮೆ ಆಗುತ್ತೆ. ಅಂಡ್ darshan ಸರ್ ಮಾಡಿರೋದು ಈ ಸಿನಿಮಾನ because ಬಹಳ ದೊಡ್ಡ ವಿಷಯ. ಯಾಕೆಂದ್ರೆ ದೊಡ್ಡ ಮಟ್ಟಕ್ಕೆ ರೀಚ್ ಆಗುತ್ತೆ. ಅವ್ರ ಇಂಥ ಸಿನಿಮಾಗಳನ್ನ ಜಾಸ್ತಿ ಮಾಡ್ಲಿ, ಇಂಥ ಸಿನಿಮಾ ಹೆಚ್ಚೆಚ್ಚು ಬರ್ಲಿ. ಅವತ್ತೇನಾಗಿತ್ತು, ನಾವೆಲ್ಲರೂ ಸತ್ತಂತೂ ಬದುಕಿದೀವಿ ಅಂತ ಆ ಮಾತು ಒಂದು ಲೈನ್ ಬರುತ್ತೆ, ನಾನು ಆಲ್ರೆಡಿ ಸತ್ತಿದ್ದೀನಿ ಅಂತ. ಯಾಕೆ ಅಂತ ಈ ಸಿನಿಮಾ ನೋಡ್ಬೇಕು. ಫಸ್ಟ್ ವಾಚ್ ಈ ಸಿನಿಮಾ. ಹಂಡ್ರೆಡ್ ಕ್ರೋರ್ಸ್ ಅಲ್ಲ, ಟೂ ಹಂಡ್ರೆಡ್ ಕ್ರೋರ್ಸ್ ಮಾಡ್ಲಿ ಈ ಸಿನಿಮಾ. ಕಂಗ್ರಾಚುಲೇಷನ್ಸ್ ಎಲ್ರಿಗೂ, congratulations. Music, choreography, action sequence and ಎಲ್ಲರ ಪರ್ಫಾರ್ಮೆನ್ಸು ಅಂಡ್ ರಾಕ್ಲೈನ್ ಸರ್ದು ಫ್ಯಾಂಟಾಸ್ಟಿಕ್ ಸರ್. ಒಂದು ದೊಡ್ಡ ಸಿನಿಮಾ ಮಾಡಿದೀರಾ. ಕಂಗ್ರಾಚುಲೇಷನ್ ಸರ್. ಎಲ್ರಿಗೂ ಒಳ್ಳೇದಾಗ್ಲಿ. All the best. Thank you.